224 ಶಾಸಕರುಗಳಲ್ಲಿ ತಾಳ್ಮೆ ಇರುವ ಏಕೈಕ ವ್ಯಕ್ತಿ ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಎಂದು ಕಾಂಗ್ರೆಸ್ ಮುಖಂಡ ಬ್ಯಾಂಕ್ ಸೂರನಾಯಕ ಹೇಳಿದರು. ಪಟ್ಟಣದ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 1984ರಿಂದ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಬಾರಿಸುವ ಶಾಸಕ ಎನ್ವೈ ಗೋಪಾಲಕೃಷ್ಣರವರಿಗೆ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ನೀಡುವಂತೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಒತ್ತಾಯಿಸಿದ್ದಾರೆ. ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯ ಟಿ ಕಾಟಯ್ಯ ಮಾತನಾಡಿ, 35 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. ಈ ಕ್ಷೇತ್ರದ ಮತದಾರರ ಅಚ್ಚುಮೆಚ್ಚಿನ ಶಾಸಕರಾಗಿದ್ದಾರೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ಹಿಂದುಳಿದಿದೆ. ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರಿಗೆ ಮಂತ್ರಿ ಸ್ಥಾನ ನೀಡುವಂತೆ ಒತ್ತಾಯಿಸಿದರು. ಸರಳ ಸಜ್ಜನಿಕೆಗೆ ಹೆಸರಾದ ಶಾಸಕ ಎನ್ವೈ ಗೋಪಾಲಕೃಷ್ಣರವರ ಹಿರಿಯರು ಆಗಿದ್ದಾರೆ. ಮಂತ್ರಿ ಸ್ಥಾನ ಸಿಗಬೇಕಿತ್ತು. ಈಗಲಾದರೂ ಅವರು ಮಂತ್ರಿಯಾಗುವ ಭಾಗ್ಯ ಸಿಗಲಿ ಎಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವರಲ್ಲಿ ಮೊರೆಯೊಡ್ಡುತ್ತೇನೆ ಎಂದು ನಿವೃತ್ತ ಗ್ರಾಮೀಣ bank senior manager KP Rudramuni ಅವರು ಹೇಳಿದರು. ಕಾಂಗ್ರೆಸ್ ಮುಖಂಡ ಜಿ ತಿಪ್ಪೇಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಸೋಲಿಲ್ಲದ ಸರದಾರ ಎಂಬ ಖ್ಯಾತಿ ಪಡೆದಿರುವ ಎನ್ವೈ ಗೋಪಾಲಕೃಷ್ಣರವರಿಗೆ ಮಂತ್ರಿ ಸ್ಥಾನ ನೀಡಲೇಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಜಿ ತಿಪ್ಪೇಸ್ವಾಮಿ, ಎನ್ ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಡಾಕ್ಟರ್ ಕಾಟಂ ಲಿಂಗಯ್ಯ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಭೀಮನಕೆರೆ ನಾಗರಾಜು, ಹಿರೇಹಳ್ಳಿ ಕೃಷ್ಣಪ್ಪ, ನೇರಲಗುಂಟೆ ರಾಮಣ್ಣ, ಎನ್ ದೇವರಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜಣ್ಣ, ಚಂದ್ರಕಾಂತ್, ಗಿಡ್ಡಯ್ಯ, ವರವು ಸುರೇಶ್, ವರವು ರಾಜಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಇದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಶಾಸಕರಾದ ಎನ್.ವೈ. ಗೋಪಾಲಕೃಷ್ಣ ಅವರಿಗೆ ಈ ಸಾರಿ ಸಂಪುಟ ಏನಾದರೂ ಪುನರ್ರಚನೆ ಆದ ಪಕ್ಷದಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಕೊಡಬೇಕೆಂದು ನಮ್ಮೆಲ್ಲರ ಒತ್ತಾಯ ಇರುತ್ತದೆ. ಏಕೆಂದರೆ ಅವರು ಸುಮಾರು 7 ಸಾರಿ ಗೆದ್ದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಅತಿ ಹಿರಿಯ ಶಾಸಕರಿದ್ದಾರೆ ಅವರು. ಇದಲ್ಲದೆ ನಮ್ಮ ಚಿತ್ರದುರ್ಗ ಮತ್ತು ಬಳ್ಳಾರಿ ಎರಡು ಜಿಲ್ಲೆಗಳಲ್ಲೂ ಸಹ ತಮ್ಮದೇ ಆದ ಒಂದು ಅಸ್ತಿತ್ವ ಇಟ್ಕೊಂಡಿದ್ದಾರೆ. ಎಲ್ಲಿ ಹೋದ್ರೂ ಅವರು ಪ್ರತಿ ಸಾರಿನೂ ಗೆದ್ದು ಆಯ್ಕೆ ಆಗಿದ್ದಾರೆ ವಿಧಾನಸಭೆಗೆ. ಆದ್ದರಿಂದ ಈ ಸಾರಿ ನಮ್ಮ ಜಿಲ್ಲೆಯಲ್ಲಿ ಅವರು ಸೀನಿಯರ್ ಮೋಸ್ಟ್ ಇರೋದ್ರಿಂದ ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕಂತೇಳಿ ನಾವೆಲ್ಲ ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದ್ದೇವೆ.
ನಮ್ಮ ಮೊಳಕಾಲ್ಮೂರು ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಎನ್.ವೈ. ಗೋಪಾಲಕೃಷ್ಣ ಸಾಹೇಬರು 7 ಬಾರಿ ಶಾಸಕರಾಗಿದ್ದರು, ಇದುವರೆಗೂ ಮಂತ್ರಿ ಸ್ಥಾನ ಕೊಟ್ಟಿಲ್ಲ ಅಂತೇಳಿ ನಾವೆಲ್ಲ ನಾಯಕನಹಟ್ಟಿ ಹೋಬಳಿಯ ಎಲ್ಲ ಮುಖಂಡರು ಎಲ್ಲ ಸೇರಿ ಇವತ್ತಿನ ದಿವಸ ಅವರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ನಮ್ಮ ಕ್ಷೇತ್ರದ ಶಾಸಕರ, ಹಿರಿಯ ಶಾಸಕರು ಹಾಗೂ ಬುದ್ಧಿವಂತರು ಇದ್ದಾರೆ ಮತ್ತು ಎರಡು ಜಿಲ್ಲೆಗೆ ಅವರು ಅನುಭವ ಪಡೆದಿದ್ದಾರೆ. ಇಲ್ಲಿ ಸುತ್ತ 7ನೇ ಸಾರಿ ಈಗ ಗೆದ್ದಿರೋದು. ಒಂದು ಸತಿ ಮಾತ್ರ 2018ರಲ್ಲಿ ಟಿಕೆಟ್ ಕೊಡದಿದ್ದಕ್ಕೆ, ಕಾಂಗ್ರೆಸ್ನಿಂದ ಟಿಕೆಟ್ ಕೊಡದಿದ್ದಕ್ಕೆ ಹೋಗಿ ಕೂಡ್ಲಿಗಿಯಲ್ಲಿ ನಿಂತು ಗೆದ್ದರು. ಆದ್ರೂ ಯಾಕೆ ನಿಂತ್ಕೊಂಡ್ರು ಬಿಜೆಪಿಗೆ ಅಂದರೆ, ಇಲ್ಲಿ ಟಿಕೆಟ್ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಡದಿದ್ದಕ್ಕೆ ಅಲ್ಲಿಗೆ ಹೋಗಿದ್ರು ಅಷ್ಟೇ. ಅವ್ರು ಕಾಂಗ್ರೆಸ್ ಬಿಟ್ಟು ಯಾವತ್ತೂ ಹೋಗ್ತಿರ್ಲಿಲ್ಲ. ಇವ್ರು ಟಿಕೆಟ್ ಕೊಟ್ಟಿದ್ದಕ್ಕೆ ಹೋಗಿದ್ರು. ಅಲ್ಲಿ ಸಹ ಬಿಜೆಪಿಯಲ್ಲಿ ಅವ್ರ ಅಸ್ತಿತ್ವ ತೋರಿಸಿ ಗೆದ್ದಿದ್ದಾರೆ. ಆದ್ರಿಂದ ಅವರು ಏಳು ಸಾರಿ ಗೆದ್ದು ಭಾಳ ಹಿರಿಯ ಶಾಸಕರು, ಅನುಭವಿಗಳು, ಬುದ್ಧಿವಂತರು. ಆದ್ರಿಂದ ಅವ್ರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕಂತೇಳಿ ನಾವು ಸರ್ಕಾರಕ್ಕೆ ಎಲ್ಲರೂ ಸೇರಿ ನಮ್ಮ ಕಾರ್ಯಕರ್ತರು ತಳುಕು ಮತ್ತು ನಾಯಕನಹಟ್ಟಿ ಹೋಬಳಿ ನಮ್ಮ ಕ್ಷೇತ್ರದ ಜನ ಎಲ್ಲ ಹೋಗಿ ನಾವು ಸಹ ಮುಖ್ಯಮಂತ್ರಿ ಹತ್ರ ಕೇಳ್ಕೊಳ್ತೇವೆ.
ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಸುಮಾರು 7 ಸಾರಿ ವಿಜಯರಾಗಿ ಶಾಸಕರಾಗಿರ್ತಕ್ಕಂಥ ನಮ್ಮ ಪ್ರೀತಿಯ NY Gopalakrishna ಅವರವರು ಹಿರಿಯರಾಗಿರೋದ್ರಿಂದ ಅವರಿಗೆ ಒಂದು ಸಾರಿನೂ ಮಂತ್ರಿ ಪದವಿ ದೊರಕಿಲ್ಲ ಇದುವರೆಗೂ. ಈಗ ನಾವೆಲ್ಲರೂ ಸೇರಿ ನಮ್ಮ ನಾಯಕನಹಟ್ಟಿ ಹೋಬಳಿ ಮತ್ತು ಅಕ್ಕಪಕ್ಕದ ತಳಕು ಹೋಬಳಿ ಎಲ್ಲರೂ ಸೇರಿಬಿಟ್ಟು ನಾವು ಒತ್ತಾಯ ಮಾಡ್ತಿದ್ವಿ, ಅವರಿಗೆ ಈ ಸಾರಿನಾದರೂ ಮಂತ್ರಿ ಪದವಿ ಕೊಡಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಿದ್ವಿ ಈ ಘನ ಸರ್ಕಾರದಲ್ಲಿ.
ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಕ್ಷೇತ್ರದ ಭಾಳ ಮುತ್ಸದ್ದಿ ಹಿರಿಯ ಶಾಸಕರಾದಂಥ ಶ್ರೀ ಗೋಪಾಲಕೃಷ್ಣ ಸಾಹೇಬ್ರವರಿಗೆ ಸುಮಾರು ಸಾರಿ ಗೆದ್ದರೂ ಕೂಡ ಅವರಿಗೆ ಯಾವುದೇ ಥರ ಮಂತ್ರಿ ಭಾಗ್ಯ ಸರ್ಕಾರದ ವತಿಯಿಂದ ದೊರೆತಿರುವುದಿಲ್ಲ.
ಹೇಳು, ಮಾಜಿ ಅಧ್ಯಕ್ಷ ನಾನು.
ಅವರು ಇವತ್ತಿನ ದಿವಸ ತಾನು ಕೆಲಸ ಮಾಡಬೇಕು, ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಪಣತೊಟ್ಟು ಕೆಲಸ ಮಾಡ್ತಕ್ಕಂಥ ಶಾಸಕರಿದ್ದಾರೆ, ಹಿರಿಯ ಶಾಸಕರಿದ್ದಾರೆ. ಹಾಗಾಗಿ ಅವರಿಗೆ ಅವರು ಎಷ್ಟೇ ಒಂದು ಯಾವುದೇ ರೀತಿಯಿಂದ ಕೂಡ ಯಾರನ್ನ ಹೆಚ್ಚಿಗೆ ಒತ್ತಡ ಮಾಡಲ್ಲ. ತನ್ನ ಪ್ರತಿಭೆಯಿಂದ, ತನ್ನ ಒಂದು ಒಳ್ಳೆತನದಿಂದ ಅವರು ನನಗೆ ಮಂತ್ರಿ ಸ್ಥಾನ ಸಿಗಬೇಕು ಅನ್ನೋ ಒಂದು ಆಸೆ ಇದೆ. ಅವರ ಆಸೆ ಜೊತೆಗೆ ನಮ್ಮ ಎರಡು ಹೋಬಳಿ ಕ್ಷೇತ್ರದ ನಮ್ಮ ಏನು ಕಾರ್ಯಕರ್ತರಿದ್ದೀವೋ ಅವರಿಗೆ ಈ ಸಾರಿ ಮಂತ್ರಿ ಭಾಗ್ಯ ಸಿಗಲೆಂದು ಆ ದೇವರಲ್ಲಿ ಹಾರೈಸ್ತೀವಿ. ಅವ್ರ ಮಂತ್ರಿ ಭಾಗ್ಯ ಸಿಕ್ಕಾಗ ನಮ್ಮ ಕ್ಷೇತ್ರಗಳು ಅಭಿವೃದ್ಧಿ ಆಗ್ತವೆ ಅನ್ನೋದು ನಮ್ಮ ಒಂದು ವಿಷಯ ಆಗಿರುತ್ತೆ ಅಂತ ಹೇಳ್ಬಿಟ್ಟು.